ಅದೆಷ್ಟೊತ್ತು ಅಂತ ಕನ್ನಡಿ ಮುಂದೆ ಕೂತ್ಕೊಂಡು ಮೇಕಪ್ ಮಾಡ್ಕೋತೀಯಾ? ಅರ್ಧ ಗಂಟೆ ಆಯ್ತು, ಇನ್ನೂ ಅಲ್ಲಿಂದ ಹೇಳೋಕ್ ಮನ್ಸು ಬರ್ತಿಲ್ವಾ? ಅದೇನು ಹುಡುಗಿನ ಏನೋ ಕರ್ಮ ಕರ್ಮ. ಕನ್ನಡಿ ಮುಂದೆ ಕುಳಿತು ಮುಖಕ್ಕೆ ಬಣ್ಣ ಬಳಿದುಕೊಳ್ಳುತ್ತಿದ್ದ ರಿಧಿಯನ್ನ ಕಂಡು ಅಸಹನೆಯಿಂದಲೇ ನುಡಿದಿದ್ರು ಶಾಲಿನಿ. ಆಯ್ತಮ್ಮ, ಇನ್ನೊಂದ್ 2 ನಿಮಿಷ ಅಷ್ಟೇ, ಅದಕ್ಕೆ ಯಾಕಂಗ್ ಕೂಗಾಡ್ತೀಯಾ? ನಮ್ ಸ್ಕೂಲ್ಗೆ ಹೋಗೋಕೆ ಗಂಟೆಗಟ್ಲೆ ಬೇಕಾ? ಅರ್ಧ ಗಂಟೆ ಸಾಕು. ತನ್ನ ಕೆಂಪಾದ ತುಟಿಗೆ ಲಿಪ್ಸ್ಟಿಕ್ ಹಚ್ಚಿಕೊಳ್ಳುತ್ತಾ ಹೇಳಿದ ರಿಧಿಯ ಮಾತಿಗೆ ಶಾಲಿನಿಯ ಕೋಪ ನೆತ್ತಿಗೇರಿತ್ತು. ಯಾವಾಗ್ಲೂ ಇದೇ ಆಯ್ತು ನಿಂದು. ಸಂಜೆ ಇಡೀ ಊರ್ ಸುತ್ಕೊಂಡ್ ಮನೆಗ್ ಬಾ. ಸ್ಕೂಲ್ಗೆ ಹೋಗುವಾಗ ಇಷ್ಟೊಂದು ಮೇಕಪ್ ಬೇಕಿತ್ತ ನಿಂಗೆ? ನಿಮ್ಮಪ್ಪನ್ ನೋಡಿದ್ರೆ ಯಾವಾಗ್ಲೂ ಕುಡ್ಕೊಂಡ್ ಬಿದ್ದಿರ್ತಾರೆ. ನೀನ್ ಹೀಗೆ ಎಲ್ಲಾ ನನ್ನ ಹೊಟ್ಟೆ ಉರ್ಸೋಕೆ ಇರೋದು, ಎಲ್ಲಾ ನನ್ನ ಹಣೆ ಬರಹ. ಶಾಲಿನಿ ಹಣೆ ಚಚ್ಚಿಕೊಳ್ಳುತ್ತಾ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದ್ರು. ಗಂಡ ಹರೀಶ, ಸಂಸಾರ, ಹೆಂಡತಿ, ಮಕ್ಕಳ ಬಗ್ಗೆ ಜವಾಬ್ದಾರಿ ಇಲ್ಲದೆ ಯಾವಾಗ್ಲೂ ಕುಡಿದು ಬಿದ್ದಿರ್ತಿದ್ದ. ಶಾಲಿನಿ ಒಂದೆರಡು ಮನೆಯ ಮನೆ ಕೆಲಸ ಮಾಡಿ ಹೇಗೋ ಸಂಸಾರ ನಿರ್ವಹಿಸ್ತಾ ಇದ್ರು. ಇವರ ಒಬ್ಳೇ ಮಗಳು ರಿಧಿ ಹೀಗಿನ್ನು 9ನೇ ತರಗತಿ ಓದ್ತಿದ್ದಳು. ಸೌಂದರ್ಯದ ಬಗ್ಗೆ ವಿಪರೀತ ಕಾಳಜಿ, ವಿದ್ಯಾಭ್ಯಾಸಕ್ಕಿಂತಲೂ ಬೇರೆ ವಿಷಯದ ಮೇಲೆ ತುಸು ಹೆಚ್ಚೇ ಆಸಕ್ತಿ. ಅಮ್ಮ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ, ತಿಂಡಿ ಏನು ಬೇಡ, ಸ್ಫೂರ್ತಿ ಮನೆಯಿಂದ ತರುವ ತಿಂಡಿನೇ ತಿಂತೀನಿ ಇವತ್ತು. ಬ್ಯಾಗ್ ಹಾಕೊಂಡು ಹೊರಟ ಮಗಳನ್ನೇ ಒಂದು ಕ್ಷಣ ದಿಟ್ಟಿಸಿದ್ರು ಶಾಲಿನಿ. ರಂಗಾದ ತುಟಿ, ಚಿತ್ರ ವಿಚಿತ್ರ ಕೇಶ ವಿನ್ಯಾಸ, ಕಣ್ಣಿಗೆ ಗಾಢವಾದ ಕಾಡಿಗೆ, ತುಸು ಹೆಚ್ಚೆ ಎನಿಸುವಂತಹ ಮೇಕಪ್. ಮಗಳು ಎಲ್ಲೇ ಮೀರ್ತಿದ್ದಾಳ? ಶಾಲಿನಿಗೆ ಮೊದಲ ಬಾರಿಗೆ ಮಗಳ ಬಗ್ಗೆ ಅನುಮಾನ ಮೂಡಿತ್ತು. ಆದ್ರೂ ಹೆಚ್ಚೇನು ಹೇಳಕ್ಕೆ ಹೋಗ್ಲಿಲ್ಲ. ಹೇಳಿದ್ರು ಕೇಳುವ ಮಗಳಲ್ಲ ಅವಳು. ಇಷ್ಟ ತನಕ ಮೇಕಪ್ ಆಯ್ತು, ಉಪ್ಪಿಟ್ಟಾದ್ರೂ ತಿನ್ಕೊಂಡು ಹೋಗು, ಹಾಗೆ ಹೋಗ್ತೀಯ ಸ್ಕೂಲ್ಗೆ. ಮಗಳು ಖಾಲಿ ಹೊಟ್ಟೆಯಲ್ಲಿ ಹೋಗೋದು ಸಹ್ಯವಾಗ್ಲಿಲ್ಲ. ನೀನ್ ಮಾಡುವ ಉಪ್ಪಿಟ್ಟು ಒಂಚೂರು ಟೇಸ್ಟೇ ಇರಲ್ಲ. ಹೇಗೋ ಸ್ಫೂರ್ತಿ ನನಗೋಸ್ಕರ ತಿಂಡಿ ತರ್ತಾಳೆ, ಸ್ಕೂಲ್ನಲ್ಲೇ ತಿಂತೀನಿ, ಬಾಯ್, ನನಗೆ ಲೇಟ್ ಆಯ್ತು. ಅಮ್ಮನಿಗೆ ಇನ್ನೊಂದು ಮಾತಾಡಲು ಅವಕಾಶ ಕೊಡದೆ ಚಪ್ಪಲಿ ಹಾಕೊಂಡು ಗೇಟ್ ದಾಟಿ ಹೊರಟೇ ಬಿಟ್ಟಿದ್ದಳು. ಮಗಳು ಹೋದ ಕಡೆನೇ ನೋಡುತ್ತಾ ದೀರ್ಘವಾದ ನಿಟ್ಟುಸಿರು ಬಿಟ್ಟರು ಶಾಲಿನಿ. ಸ್ಕೂಲ್ಗೆ ಹೊರಟ ರಿಧಿಯ ಮನದಲ್ಲಿ ಏನೋ ತಳಮಳ. ಬೇರೆ ದಿನಕ್ಕಿಂತ ತುಸು ಹೆಚ್ಚೆ ಮಾಡಿಕೊಂಡ ಅವಳ ಅಲಂಕಾರಕ್ಕೆ ಕಾರಣವೂ ಇತ್ತು. ಬ್ಯಾಗ್ ತೆಗೆದು ಅದರಲ್ಲಿ ಪುಸ್ತಕದಲ್ಲಿ ಭದ್ರವಾಗಿ ಮಡಚಿಟ್ಟಿದ್ದ ಚೀಟಿಯ ಮೇಲೆ ನವಿರಾಗಿ ಪ್ರೇಮಾನುರಾಗದಿಂದ ಕೈಯಾಡಿಸಿ ಮತ್ತೆ ತೆಗೆದು ಅದರಲ್ಲೇ ಇಟ್ಟಳು. ಇದೆಲ್ಲವೂ ಶಮಂತ್ಗಾಗಿ, ಅವನ ಪ್ರೇಮಕ್ಕಾಗಿ. ರಿಧಿಯ ಮನ ನವಿರಾಗಿ ಕಂಪಿಸಿತು. ತುಂಬ ಬೋಲ್ಡ್ ಹುಡುಗಿಯಾದರೂ ಇಂದು ಪ್ರೇಮ ಪತ್ರ ಕೊಡಲು ಮನ ಹಿಂಜರಿದಿತ್ತು. ಶಮಂತ್ ರಿಧಿಯ ಕ್ಲಾಸ್ಮೇಟ್, ಎಲ್ಲದರಲ್ಲೂ ಮುಂದಿದ್ದ. ಶಮಂತ್ನ ರೂಪಕ್ಕೆ ಮರುಳಾಗಿದ್ದಳು. ಇಂದು ಏನಾದರೂ ಆಗಲಿ ಎಂದು ಧೈರ್ಯ ಮಾಡಿ ಪ್ರೇಮ ಪತ್ರ ಬರೆದಿದ್ದಳು. ಹದಿ ಹರಿಯದ ಮನಸ್ಸು ಹುಚ್ಚುಕೋಡಿ ಮನಸ್ಸದು. ಕಣ್ಣಿಗೆ ಕಂಡದ್ದೆಲ್ಲವೂ ಸುಂದರವಾಗಿಯೇ ಕಾಣುತ್ತೆ. ಅತ್ತ ಬಾಲ್ಯವೂ ಅಲ್ಲದ ಇತ್ತ ಯೌವನವೂ ಅಲ್ಲದ ವಯಸ್ಸಿನಲ್ಲಿ ಒಯ್ದಾಡುವ ಹುಚ್ಚು ಭಾವನೆಗಳು. ಸ್ಕೂಲ್ಗೆ ಸರಿಯಾದ ಟೈಮ್ಗೆ ಬಂದ ರಿಧಿಯ ಕಂಗಳು ಶಮಂತ್ಗಾಗಿ ಹುಡುಕಾಡಿದವು. ಅವನೆಲ್ಲೂ ಕಾಣಿಸದೇ ಇದ್ದಾಗ ನಿರಾಶೆ ಆಯಿತು. ಸೀದಾ ಕ್ಲಾಸ್ಗೆ ಹೋಗಿ ಸ್ಫೂರ್ತಿ ತಂದುಕೊಟ್ಟ ದೋಸೆ ತಿಂದ ಮೇಲೆ ಹೊಟ್ಟೆ ತಂಪಾಯಿತು. ಸ್ಫೂರ್ತಿ ರಿಧಿಯ ಬೆಸ್ಟ್ ಫ್ರೆಂಡ್. ಒಂದೇ ಬೆಂಚ್ನಲ್ಲಿ ಒಟ್ಟಿಗೆ ಕುಳಿತುಕೊಳ್ಳುವ ಜೋಡಿ ಜೀವಗಳು. ಶಮಂತ್ಗಾಗಿ ಕಾತರಿಸ್ತಿದ್ದ ರಿಧಿಗೆ ಶಮಂತ್ ಆ ದಿನ ಸ್ವಲ್ಪ ಲೇಟಾಗಿ ಕ್ಲಾಸ್ಗೆ ಬಂದಾಗ ಅವಳೆದೆ ಜೋರಾಗಿ ಬಡಿದುಕೊಳ್ಳಲಾರಂಭಿಸಿತ್ತು. ತನ್ನ ಪ್ರೇಮ ನಿವೇದನೆ ಅವನು ಒಪ್ಪಿಕೊಳ್ಳುವನೇ ಮನದಲ್ಲಿ ಯೋಚನೆ ಶುರುವಾಗಿತ್ತು. ಸಿನಿಮಾದಲ್ಲಿ ರಂಗು ರಂಗಾಗಿ ತೋರಿಸುವ ಪ್ರೇಮ ಸ್ಟೋರಿ ನೋಡಿ ತನಗೂ ಒಬ್ಬ ಗೆಳೆಯ ಬೇಕೆನ್ಸಿತ್ತು. ಶಮಂತ್ನ ಪ್ರೀತಿಗಾಗಿ ಪರಿತಪಿಸಿದ್ದಳು. ಆ ಕ್ಷಣಕ್ಕೆ ಅವನ ಪ್ರೀತಿಗಾಗಿ ಏನ್ ಬೇಕಾದರೂ ಮಾಡೋಕೆ ತಯಾರಾಗಿದ್ದಳು. ಶಮಂತ್ ಅವಳೆಡೆಗೆ ನೋಡಿ ಸ್ಮೈಲ್ ಮಾಡಿದಾಗ ರಿಧಿ ಹಾಗೆಯೇ ಕಳೆದೋದಳು. ಯಾಕೋ ನಾಚಿಕೆಯಿಂದ ಮುಖ ಕೆಂಪಾಯಿತು.
ಇಷ್ಟು ದಿನದ ಅವನ ಸ್ಮೈಲ್ ಹಾಗೂ ಮಾತಿಗೆ ಅಷ್ಟೇನು ಮನ ಕಂಪಿಸಿರ್ಲಿಲ್ಲ. ಮಧ್ಯಾಹ್ನದ ಊಟದ ಸಮಯದಲ್ಲಿ ಫ್ರೀ ಟೈಮ್ ಇರುತ್ತೆ, ಆವಾಗಲೇ ಲವ್ ಲೆಟರ್ ಕೊಟ್ರಾಯ್ತು ಮನದಲ್ಲೇ ಅಂದುಕೊಂಡಳು. ಅದೇ ಯೋಚನೆಯಲ್ಲಿದ್ದವಳಿಗೆ ಯಾವ ಅಧ್ಯಾಪಕರು ಮಾಡಿದ ಪಾಠ ತಲೆಗೆ ಹೋಗ್ಲಿಲ್ಲ. ಅಂತೂ ಮಧ್ಯಾಹ್ನ ಊಟದ ಸಮಯ ಬಂದಿತ್ತು. ಬರುವಾಗ ಬೇಕರಿಯಲ್ಲಿ ತಂದಿದ್ದ ಎರಡು ಸಮೋಸಾದಲ್ಲಿ ಒಂದು ತಿಂದಳಷ್ಟೇ, ಒಟ್ಟಿಗೆ ಏನು ಬೇಡವೆನ್ಸಿತ್ತು. ಮನದ ತುಂಬ ಶಮಂತನದೇ ಗುಂಗು. ಊಟ ಮಾಡಿದ ನಂತರ ಶಮಂತ್ ಸ್ಕೂಲ್ ಹೊರಗಿನ ಕಲ್ಲು ಬೆಂಚಿನ ಮೇಲೆ ಲೈಬ್ರರಿಯಲ್ಲಿ ತಂದಿದ್ದ ಯಾವುದೋ ಪುಸ್ತಕ ಹಿಡಿದು ಕುಳಿತಿದ್ದ. ಇದೇ ಸಮಯವೆಂದರಿತ ರಿಧಿ ಪುಸ್ತಕದಲ್ಲಿ ಭದ್ರವಾಗಿ ಮಡಚಿಟ್ಟಿದ್ದ ಚೀಟಿ ತೆಗೆದುಕೊಂಡು ಅವನೆಡೆಗೆ ನಡೆದಿದ್ದಳು. ಮನದ ತುಂಬ ಆತಂಕ, ಅವನು ಏನು ಅಂದುಕೊಳ್ಳುವನೋ ಎಂಬ ತವಕ, ಎದೆ ಢವ ಢವ ಒಡೆದುಕೊಂಡಿತ್ತು. ಒಂದು ವೇಳೆ ಅವನು ಒಪ್ಪಿಕೊಳ್ಳದೇ ಇದ್ರೆ ಮನದಲ್ಲಿ ಏನೇನೋ ಯೋಚನೆ. ಇದೇ ಯೋಚನೆಯಲ್ಲೇ ಅವನೆದುರಲ್ಲಿ ನಿಂತಿದ್ದಳು. ಹಾಯ್ ರಿಧಿ, ಏನು ಅಲ್ಲೇ ನಿಂತ್ಕೊಂಡಿದ್ದೀಯಾ? ಬಾ ಇಲ್ಲಿ, ಏನ್ ಕೈಯಲ್ಲಿ ಚೀಟಿ? ಶಮಂತ್ನ ಆತ್ಮೀಯವಾದ ಮಾತಿಗೆ ರಿಧಿಗೆ ಗಂಟಲು ಪಸೆ. ಅದು ಅದು ತೊದಲುತ್ತಾ ನುಡಿದವಳಿಗೆ ಮಾತು ಬೇಕಿರಲಿಲ್ಲ. ಕೈಯಲ್ಲಿದ್ದ ಚೀಟಿ ಅವನಿಗೆ ಕೊಟ್ಟಳು. ಏನಿದು ಚೀಟಿ? ಶಮಂತ್ ಕುತೂಹಲದಿಂದ ಚೀಟಿ ಬಿಡಿಸಿ ಓದಿದ. ರಿಧಿಯ ಮನದಲ್ಲಿ ಸಾವಿರ ಯೋಚನೆ. ಅವನ ಉತ್ತರ ಏನಿರ್ಬೋದು? ಜೋರಾದ ಎದೆ ಬಡಿತವನ್ನ ಕಂಟ್ರೋಲ್ ಮಾಡಿಕೊಂಡು ಅವನ ಮುಖವನ್ನೇ ದಿಟ್ಟಿಸಿದಳು. ರಿಧಿ ಶಮಂತ್ನ ಮುಖವನ್ನೇ ದಿಟ್ಟಿಸ್ತಾ ಇದ್ದಳು. ಅವನು ಏನ್ ಹೇಳುವನೋ ಎಂಬ ತವಕ, ಕಾತುರ, ಅವನ ಮುಖದ ಭಾವನೆಗಳನ್ನ ಓದುವಲ್ಲಿ ಸೋತು ಹೋದಳು. ಶಮಂತ್ ಪೂರ್ತಿ ಪತ್ರ ಓದಿ ಮುಗುಳ್ನಕ್ಕ. ಯಾವೊಂದು ಭಾವವೂ ಅವನಲ್ಲಿ ಕಾಣಿಸ್ಲಿಲ್ಲ. ರಿಧಿಗೆ ಆಶ್ಚರ್ಯ. ಶಮಂತ್, ನೀನೇನು ಹೇಳಲಿಲ್ವಲ್ಲ? ಶಮಂತ್ ಏನು ಹೇಳ್ದೇ ಇದ್ದದನ್ನ ಕಂಡು ರಿಧಿನೇ ಕೇಳಿದ್ದಳು. ಹೇಳೋಕ್ಕೇನಿದೆ ರಿಧಿ, ನನಗೆ ಇದೆಲ್ಲ ಇಷ್ಟ ಇಲ್ಲ. ನಾನು ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿಕೊಳ್ಳುವ ಪರಿಸ್ಥಿತಿಯಲ್ಲೂ ಇಲ್ಲ. ಅಷ್ಟಕ್ಕೂ ನಿನ್ನ ಮೇಲೆ ನನಗೆ ಸ್ನೇಹದ ಭಾವನೆ ಬಿಟ್ಟರೆ ಬೇರೇನೂ ಇಲ್ಲ. ರಿಧಿಯ ಎದೆ ಬಡಿತವೇ ಒಂದು ಕ್ಷಣ ನಿಂತಂತಾಗಿತ್ತು. ಅವನಿಗೂ ತನ್ನ ಮೇಲೆ ಪ್ರೇಮದ ಭಾವನೆ ಇದೆ ಎಂಬ ಸಣ್ಣ ಆಶಾ ಗೋಪುರ ಕಳಚಿ ಬಿದ್ದಂತಾಗಿತ್ತು. ಅದು ಶಮಂತ್, ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ದಯವಿಟ್ಟು ನನ್ನ ಪ್ರೀತಿನ ಒಪ್ಕೋ ಪ್ಲೀಸ್. ನೀನಿಲ್ಲದೆ ಜೀವನ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ನನಗೆ. ರಿಧಿಯ ಕಂಗಳಲ್ಲಿ ತೆಳುವಾಗಿ ನೀರು ತುಂಬಿತು. ನೋಡು ರಿಧಿ, ನೀನೆಷ್ಟೇ ಕೇಳಿದ್ರೂ ನನ್ನ ಉತ್ತರ ಅಷ್ಟೇ. ಪ್ಲೀಸ್ ನೀನು ಸಹ ನನ್ನ ಅರ್ಥ ಮಾಡ್ಕೋ. ಶಮಂತ್ ಜಾಸ್ತಿ ಮಾತಾಡಲು ಇಷ್ಟ ಇಲ್ಲ ಎಂಬಂತೆ ಅವಳಿಗೆ ಬೆನ್ನು ತಿರುಗಿಸಿ ಹೊರಟೇ ಬಿಟ್ಟಿದ್ದ. ರಿಧಿ ಅವಕ್ಕಾಗಿ ನಿಂತೇ ಇದ್ದಳು. ಅವಳು ಬರೆದಿದ್ದ ಲೆಟರ್ ಕೆಳಗೆ ಬಿದ್ದು ಅವಳನ್ನ ನೋಡಿ ಅಣಕಿಸಿದಂತಾಯ್ತು. ಕಣ್ಣೀರ ಹನಿ ಜಾರಿತು. ಅದನ್ನ ಒರೆಸಿಕೊಳ್ಳಲು ಸಹ ಕೈಗಳು ಧರಣಿ ಮಾಡಿತ್ತು. ಶಮಂತ್ ಹೋದ ದಿಕ್ಕಿನ ತಲೆ ನೋಡುತ್ತಾ ನಿಂತಳು. ಯಾಕೋ ಮನಸ್ಸು ಭಾರವಾಯಿತು. ಶಮಂತ್ ಇಲ್ಲದ ನನ್ನ ಜೀವನವೇ ನಶ್ವರ ಅನ್ಸಿತ್ತು ಅವಳಿಗೆ. ಕ್ಲಾಸ್ಗೋಗಿ ಪಾಠ ಕೇಳಲು ಮನಸ್ಸಾಗ್ಲಿಲ್ಲ. ತಲೆನೋವಿನ ನೆಪ ಹೇಳಿ ಸೀದಾ ಮನೆಗೆ ಬಂದಳು. ಏನಿವತ್ತು ಮಧ್ಯಾಹ್ನ ರಜೆನಾ? ಸವಾರಿ ಇವತ್ತು ಮನೆ ಕಡೆ ಬೇಗ ಬಂದಿದೆ, ಮುಖ ನೋಡು ಎಷ್ಟು ಬಾಡೋಗಿದೆ, ಬೆಳಗ್ಗೆನೂ ಏನು ತಿಂಡಿ ತಿಂದಿಲ್ಲ, ಬಾ ಊಟ ಬಡಿಸ್ತೀನಿ. ಮಗಳ ಬಾಡಿ ಹೋದ ಮುಖ ನೋಡಿ ಮಮತೆಯಿಂದ ಕೇಳಿದ್ರು ಶಾಲಿನಿ. ನೀನ್ ಊಟ ಯಾರಿಗ್ ಬೇಕು, ನೀನೇ ಊಟ ಮಾಡ್ಕೋ, ತಿಳಿಸಾರು ಅನ್ನ ಬಿಟ್ರೆ ಬೇರೇನ್ ಮಾಡ್ತೀಯಾ? ನೀನ್ ಹೊಟ್ಟೆಲಿ ಹುಟ್ಟಿದ್ನಲ್ಲ ನನ್ ಕರ್ಮ. ಶ್ರೀಮಂತರ ಮನೇಲಿ ಹುಟ್ಬೇಕಿತ್ತು, ರಾಣಿ ತರ ಇರ್ತಿದ್ದೆ. ಬಡವರ ಮನೇಲಿ ಹುಟ್ಟಿ ಬಡತನದಲ್ಲೇ ಸಾಯುವಾಗಾಯ್ತು ನನ್ನ ಹಣೆ ಬರಹ. ಸಿಟ್ಟು ಆ ಸಹನೆಯನ್ನ ತಾಯಿ ಮೇಲೆ ತೋರಿಸಿದ್ದಳು ರಿಧಿ. ಶಾಲಿನಿಗೆ ಮಗಳ ಈ ಮಾತುಗಳು ಹೊಸದಲ್ಲ, ಯಾವಾಗ್ಲೂ ಅಳೋದು ಅದೇ ಡೈಲಾಗ್. ಹೆಚ್ಚೇನು ತಲೆ ಕೆಡಿಸಿಕೊಂಡಿಲ್ಲ ಅವರು.
ತಮ್ಮ ಶಕ್ತಿ ಮೀರಿ ಮಗಳನ್ನ ಚೆನ್ನಾಗಿ ನೋಡಿಕೊಂಡಿದ್ರು. ಮಗಳಿಂದ ಇಂಥ ಮಾತುಗಳು ಕೇಳುವುದು ತಪ್ಪುತ್ತಿರಲಿಲ್ಲ. ಯಾರಾದರೂ ಸಿರಿವಂತ ರಾಜ್ಕುಮಾರ್ನೇ ನಿನ್ನ ಮದುವೆ ಆಗ್ತಾನೆ, ಆವಾಗ ಸುಖದ ಸುಪ್ಪತ್ತಿಗೆಯಲ್ಲೇ ಇರ್ಬೋದು. ಈಗ ಬಾ, ಊಟ ಮಾಡೋಕೆ ತಟ್ಟೆ ಇಡ್ತೀನಿ. ಬೇಡ ಅಂದ್ರೆ ನಿನ್ಗೆ ಅರ್ಥ ಆಗಲ್ವಾ? ಪದೇ ಪದೇ ಹೇಳ್ತಾನೆ ಇರ್ಬೇಕಾ? ಸಿಟ್ಟಿನಿಂದ ರೂಮ್ಗೆ ಹೋಗಿ ಬಾಗಿಲು ಹಾಕೊಂಡಳು. ಶಾಲಿನಿಗೆ ಮಗಳ ಸಿಟ್ಟಿನ ಅರಿವಿದ್ದಿದ್ರಿಂದ ಜಾಸ್ತಿ ಒತ್ತಾಯ ಮಾಡಲಿಲ್ಲ. ಹಸಿವಾದಾಗ ಅವಳೇ ಬಂದು ಊಟ ಮಾಡ್ತಾಳೆಂದು ಸುಮ್ಮನಾದ್ರು. ಶಮಂತ್ ಹೇಳಿದ ಮಾತೆ ಹೃದಯ ಕಿವಿಯಲ್ಲಿ ಗುಯಿಂಗುಡ್ತಿತ್ತು. ಅವನಿಂದ ತಿರಸ್ಕೃತವಾದ ಸಿಟ್ಟಿಗೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿಸಾಡಿದಳು. ಆದರೂ ಮನಸ್ಸಿಗೆ ಸಮಾಧಾನವಾಗಲಿಲ್ಲ. ಮನಸ್ಸು ಹಗುರವಾಗುವವರೆಗೂ ಹೊತ್ತಳು. ಎಷ್ಟೋ ಹೊತ್ತು ಆದ ನಂತರ ಮನ ತಹಬಂದಿಗೆ ಬಂದಿತ್ತು. ಸಂಜೆ ಹೊತ್ತಿಗೆ ಮೊಬೈಲ್ ತೆಗೆದು ವಾಟ್ಸಪ್ನಲ್ಲಿ ಶಮಂತ್ಗೆ ಮೇಲಿಂದ ಮೇಲೆ ಮೆಸೇಜ್ ಮಾಡತೊಡಗಿದಳು. ಆದ್ರೆ ಶಮಂತ್ ಮಾತ್ರ ಮೆಸೇಜ್ ನೋಡ್ತಾ ಇದ್ದಾನೆ ವಿನಃ ಯಾವೊಂದು ಪ್ರತಿಕ್ರಿಯೆ ಕೊಡ್ತಿರ್ಲಿಲ್ಲ. ಶಮಂತ್ನ ಈ ನಡೆ ರಿಧಿಗೆ ಇನ್ನಷ್ಟು ಕೋಪ ತರಿಸ್ತಿತ್ತು. ಮಾರನೇ ದಿನ ಸ್ಕೂಲ್ನಲ್ಲಿ ಎಂದಿನಂತೆ ಶಮಂತ್ ರಿಧಿಯನ್ನ ಮಾತಾಡಿಸುವ ಗೋಜ್ಗೆ ಹೋಗ್ಲಿಲ್ಲ. ರಿಧಿ ಅವನನ್ನ ಮಾತಾಡಿಸಿದ್ರು ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಿದ್ದ. ಆದಷ್ಟು ಅವಳಿಂದ ಅಂತರ ಕಾಯ್ದುಕೊಂಡಿದ್ದ. ರಿಧಿಗೆ ಸಿಟ್ಟು ಬರ್ತಿತ್ತು, ಆದ್ರೆ ಅವಳೇನು ಮಾಡುವ ಹಾಗಿರ್ಲಿಲ್ಲ. ಹೀಗೆ ಒಂದಷ್ಟು ದಿನಗಳು ಉರುಳಿತ್ತು. ಶಮಂತ್ ತನ್ನ ಪ್ರೀತಿಯನ್ನ ಒಪ್ಪಿಕೊಳ್ಳುತ್ತಾನೆಂದು ಕಾದ ರಿಧಿಗೆ ನಿರಾಶೆಯೇ ಗತಿಯಾಗಿತ್ತು. ಶಮಂತ್ ಅವಳ ಪ್ರೀತಿಯ ವಿಷಯದಲ್ಲಿ ತಟಸ್ಥನಾಗಿದ್ದ. ದಿನಗಳು ಉರುಳಿ ತಿಂಗಳುಗಳಾಗಿತ್ತು. ರಿಧಿಯ ಜೀವನ ಎಂದಿನಂತೆ ಸಾಗಿತ್ತು. ಶಮಂತ ಬಗ್ಗೆ ಮತ್ತೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಕ್ ಹೋಗ್ಲಿಲ್ಲ. ಹೇಗೋ ಅವನು ತನ್ನ ಪ್ರೀತಿಯನ್ನ ಒಪ್ಕೊಳ್ಳಲ್ಲ ಅನ್ನೋದು ಖಾತ್ರಿಯಾಗಿತ್ತು. ಅವನನ್ನ ಜಾಸ್ತಿ ಮಾತಾಡಿಸುವ ಗೋಜ್ಗೆ ಹೋಗ್ಲಿಲ್ಲ ಅವಳು. ಎಂದಿನಂತೆ ಅಂದೂ ಸಹ ರಿಧಿ ಸ್ಕೂಲ್ಗೆ ಹೋಗೋಕೆ ಬಸ್ಗಾಗಿ ಕಾಯ್ತಿದ್ದಳು. ರಸ್ತೆಯಲ್ಲಿ ಸಾಗುವ ಐಷಾರಾಮಿ ಕಾರು, ಬೈಕ್ಗಳನ್ನ ಆಸೆಗಣ್ಣಿನಿಂದ ನೋಡ್ತಾ ಇದ್ದಳು. ತಾನು ಹಾಗೆ ಅದರಲ್ಲಿ ಹೋಗ್ಬೇಕೆಂದು ಅವಳ ಆಸೆ. ಆದ್ರೆ ಬಡತನ ಅವಳ ಎಲ್ಲ ಆಸೆಗೂ ತಣ್ಣೀರೆರ್ತಿತ್ತು. ತೂ, ಈ ಹಾಳಾದ ಬಸ್ಸು ಎಲ್ಲಿಗೋಯ್ತೋ ಏನೋ, ಕರೆಕ್ಟ್ ಟೈಮ್ಗೆ ಕೈ ಕೊಡ್ತು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಮನಸ್ಸಲ್ಲೇ ಒಂದಿಷ್ಟು ಬೈದುಕೊಂಡಳು. ತನಗೂ ಒಬ್ಬ ಬಾಯ್ ಫ್ರೆಂಡ್ ಇದ್ದಿದ್ರೆ ಇಷ್ಟೊತ್ತಿಗೆ ಅವನ ಜೊತೆ ಜುಮ್ ಅಂತ ಹೋಗ್ಬೋದಿತ್ತು. ಆಹಾ, ಎಷ್ಟು ಚಂದ ಆ ಅನುಭವ. ಫಿಲ್ಮ್ನಲ್ಲಿ ಬರುವ ಹೀರೋ ಹೀರೋಯಿನ್ನ ನೆನೆಸ್ಕೊಂಡು ಹಾಗೆ ಕಲ್ಪನಾ ಲೋಕದಲ್ಲಿ ತೇಲಿ ಹೋದಳು. ಹಲೋ, ಎಕ್ಸ್ಕ್ಯೂಸ್ ಮೀ. ಕಲ್ಪನಾ ಲೋಕದಲ್ಲಿ ತೇಲಿ ಹೋದವಳನ್ನ ಯಾರೋ ಕರೆದಾಗ್ಲೇ ವಾಸ್ತವಕ್ಕೆ ಬಂದಳು. ಅರೆ, ನನ್ನನ್ನೇ ಕರಿತಿರೋದ? ಹಿಂದೆ ತಿರುಗಿ ನೋಡಿದವಳು ಆಶ್ಚರ್ಯದಿಂದ ನಿಂತು ಬಿಟ್ಟಳು. ತನ್ನನ್ನೇ ಕರೆದ ವ್ಯಕ್ತಿಯನ್ನ ತಿರುಗಿ ನೋಡಿದವಳಿಗೆ ಆಶ್ಚರ್ಯ. ಅವನನ್ನೆಲ್ಲೋ ಈ ಮೊದಲು ನೋಡಿದ ನೆನಪೇ ಇಲ್ಲ. ಇವನ್ ಯಾಕೆ ನನ್ನ ಕರೆತಿದ್ದಾನೆ ಏನು ಎಂಬಂತೆ ಅವನ ಮುಖ ನೋಡಿದಳು. ನೀವು ಶ್ರದ್ಧಾನ ಫ್ರೆಂಡ್ ರೂಪ ಅಲ್ವಾ? ನೀವು ಇಲ್ಲೇ ನಿಂತಿದ್ರಿ ಅಲ್ವಾ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮುಗುಳ್ನಗುತ್ತಾ ಹೇಳಿದವನನ್ನ ಒಮ್ಮೆ ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿದಳು. ಸುಮಾರು 22ರ ಪ್ರಾಯದ ಚಿಗುರು ಮೀಸೆಯ ಯುವಕ, ಗುಂಗುರು ಕೂದಲು, ಬ್ರಾಂಡೆಡ್ ಡ್ರೆಸ್, ಸಿರಿತನದ ಎಲ್ಲ ಲಕ್ಷಣಗಳನ್ನ ಒಳಗೊಂಡ ರೂಪವಂತ ಯುವಕ. ರೂಪನ ನಿಮಗೆಲ್ಲೋ ಭ್ರಮೆ, ನಾನು ರಿಧಿ. ಕಣ್ಣು ನೆಟ್ಟಗಿದೆ ತಾನೆ? ಇನ್ನೊಂದ್ಸಲ ಸರಿಯಾಗಿ ನೋಡ್ಕೊಂಡು ಮಾತಾಡಿ ಯಾರನ್ನಾದ್ರೂ. ಮುಖ ತಿರುಗಿಸಿ ಸೊಟ್ಟಗೆ ಮಾಡಿ ನಿಂತಳು. ಓ ಸಾರಿ, ನನ್ನ ತಂಗಿ ಫ್ರೆಂಡ್ ಸೇಮ್ ನಿಮ್ ತರನೇ ಇದ್ದಾಳೆ, ಹಾಗಾಗಿ ನನಗೆ ಕನ್ಫ್ಯೂಸ್ ಆಯ್ತು. ರಿಯಲಿ ಸಾರಿ ರೀ. ಅಷ್ಟೇ, ಅವಳೇ ನೀವು ಅಂದ್ಕೊಂಡು ಮಾತಾಡಿಸ್ದೆ. ಸಾರಿ ಸಾರಿ, ಆಯ್ತು ಬಿಡಿ, ಸಾರಿ ಏನು ಬೇಡ. ಅವನ ಚೆಲುವನ್ನೇ ಆಸ್ವಾದಿಸುತ್ತಾ ನುಡಿದವಳ ಮನದಲ್ಲಿ ಸಾವಿರಾರು ಒಲವಿನ ಅಲೆಗಳು ಚಿಮ್ಮಿತ್ತು. ಅಷ್ಟರಲ್ಲಿ ಅವಳು ಕಾಯ್ತಾ ಇದ್ದ ಬಸ್ ಬಂತು. ಬಸ್ ಹತ್ತಲು ಅನುವಾದವಳು ಒಮ್ಮೆ ಅವನ ಕಡೆಗೆ ನೋಡಿದಳು. ರೀ ಮೇಡಮ್, ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ, ಹಾಗೆ ನೀವು ಸಹ.
ಅವನ ಮಾತಿಗೆ ರಿಧಿ ಏನು ಹೇಳದೆ ಬಸ್ ಹತ್ತಿ ಕುಳಿತಳು. ಬಸ್ನಿಂದಲೇ ಅವನ ಕಡೆ ನೋಡಿದಳು. ಅವನು ಅವಳನ್ನೇ ನೋಡ್ತಿದ್ದ. ಬಸ್ನಲ್ಲಿ ಕುಳಿತರು ರಿಧಿಯ ಮನ ಅವನ ಬಗ್ಗೆ ಯೋಚಿಸ್ತಿತ್ತು. ಯಾರೀತ ಸಡನ್ ಆಗಿ ಬಂದು ನನ್ನ ಮಾತಾಡಿಸ್ದ್ನಲ್ಲ, ಯಾರಾದ್ರೆ ನನಗೇನು, ನಾನ್ಯಾಕೆ ಅವನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ರಿಧಿ ಅವನ ವಿಷಯವನ್ನು ಅಲ್ಲಿಗೆ ಬಿಟ್ಟಾಕಿದಳು. ರಾತ್ರಿಯ ಸಮಯದಲ್ಲಿ ರಿಧಿ ಮೊಬೈಲ್ ತೆಗೆದು ವಾಟ್ಸಪ್ ನೋಡತೊಡಗಿದಳು. ಶಮಂತ್ ಅವಳ ಸಹವಾಸ ಬೇಡವೆಂಬಂತೆ ಅವಳ ನಂಬರನ್ನ ಬ್ಲಾಕ್ ಮಾಡಿದ್ದ. ಮೊದಮೊದಲು ಅವನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಊಟ ತಿಂಡಿ ಬಿಟ್ಟಿದ್ದ ರಿಧಿ ಈಗ ಅವನ ಬಗ್ಗೆ ತಟಸ್ಥಳಾಗಿದ್ದಳು. ಅಷ್ಟೇನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಲಿಲ್ಲ. ಹಾಗೆ ಮೊಬೈಲ್ ನೋಡ್ತಿರುವಾಗ ಬೆಳಿಗ್ಗೆ ಸಿಕ್ಕ ಹುಡುಗನ ನೆನಪಾಯಿತು. ಬೇಡ ಬೇಡವೆಂದರೂ ಅವನ ನೆನಪಾಗುತ್ತಲೇ ಇತ್ತು. ಆ ನೆನಪಿನಲ್ಲಿಯೇ ಹಾಗೆಯೇ ನಿದ್ದೆ ಹೋದಳು. ಮಾರನೇ ಬೆಳಗ್ಗೆ ಶಾಲಿನಿ ಮಾಡಿಕೊಟ್ಟ ದೋಸೆ ಕಷ್ಟಪಟ್ಟು ಒಂದೆರಡು ತಿಂದು ಬಾಕ್ಸ್ಗೆ ಒಂದು ದೋಸೆ ಹಾಕಿಕೊಂಡಳು. ಸ್ಕೂಲ್ಗೆ ಹೋಗುವಾಗ ಮತ್ತೊಮ್ಮೆ ಕನ್ನಡಿ ಮುಂದೆ ನಿಂತು ತನ್ನ ಅಂದವನ್ನ ಕಣ್ತುಂಬಿಕೊಂಡಳು. ಬೈಯೋದಕ್ಕೆ ಶಾಲಿನಿ ಇರಲಿಲ್ಲ. ಆ ದಿನ ಬೇಗ ಕೆಲಸಕ್ಕೆ ಹೋಗಿದ್ರು. ರಿಧಿ ಮುಖಕ್ಕೆ ಮತ್ತೊಂದಿಷ್ಟು ಅಲಂಕಾರ ಮಾಡಿಕೊಂಡು ಮೊಬೈಲ್ನಲ್ಲಿ ಒಂದೆರಡು ವಿವಿಧ ಪೋಸ್ನಲ್ಲಿ ಫೋಟೋ ಕ್ಲಿಕ್ಕಿಸಿಕೊಂಡು ಸ್ಟೇಟಸ್ ಹಾಕಿ ಸ್ಕೂಲ್ಗೆ ಹೊರಟಳು. ಅಂದು ಬಸ್ ಸ್ಟ್ಯಾಂಡ್ನಲ್ಲಿ ಹೆಚ್ಚಿನ ಜನ ಇರಲಿಲ್ಲ. ಆ ಜನರ ನಡುವೆಯೇ ರಿಧಿಯ ಕಂಗಳು ನಿನ್ನೆ ಬಂದಿದ್ದ ಹುಡುಗನಿಗಾಗಿ ಹುಡುಕಾಡಿ ಅವನೆಲ್ಲೂ ಕಾಣಿಸ್ದೇ ಇದ್ದಾಗ ನಿರಾಶೆ ಆಗಿತ್ತು. ನಾನ್ಯಾಕೆ ಅವನ ಬಗ್ಗೆ ಅಷ್ಟೊಂದು ಯೋಚಿಸ್ತಾ ಇದ್ದೀನಿ, ಅವನು ಯಾರು ಅಂತಾನೆ ಗೊತ್ತಿಲ್ಲ, ಪರಿಚಯ ಇಲ್ಲದ ಹುಡುಗನ ಬಗ್ಗೆ ನಾನ್ಯಾಕೆ ತಲೆ ಕೆಡಿಸ್ಕೊಳ್ಳಿ ಮನದಲ್ಲಿಯೇ ಅಂದುಕೊಂಡಳು. ಆದ್ರೂ ಹದಿಹರೆಯದ ಹುಡುಗಿಯ ಮನದಲ್ಲಿ ಪ್ರೀತಿಯ ತಲ್ಲಣ ಮೂಡ್ತಿತ್ತು. ಅದನ್ನ ಹತ್ತಿಕ್ಕುವ ಭರದಲ್ಲಿ ಎಡುತ್ತಿದ್ದಾಳೆ. ಬಸ್ಸು ಮಾಮೂಲಿ ಸಮಯಕ್ಕೆ ಬಂದಿತ್ತು. ಬಸ್ಸು ಹತ್ತುವ ಮುನ್ನ ಮತ್ತೊಮ್ಮೆ ಎಲ್ಲಾ ಕಡೆ ಕಣ್ಣಾಡಿಸಿದಳು. ಆದರೆ ಅವನ ಸುಳಿವೆಲ್ಲೂ ಇರಲಿಲ್ಲ. ಮತ್ತೆ ಅವನ ಯೋಚನೆಯನ್ನ ಮರ್ತೇ ಬಿಟ್ಟಳು. ಹೀಗೆ ಒಂದೆರಡು ದಿನ ಕಳೆದಿತ್ತು. ಸ್ಕೂಲ್, ಮನೆ, ಹೀಗೆ ರಿಧಿಯ ಜೀವನ ಸಾಗಿತ್ತು. ಅದೊಂದು ದಿನ ಬೆಳಗ್ಗೆ ರಿಧಿ ಬಸ್ಗಾಗಿ ಕಾಯ್ತಿದ್ದಳು. ಹಾಯ್ ರಿಧಿ ಮೇಡಮ್, ಹೇಗಿದ್ದೀರಾ? ಸಡನ್ ಆಗಿ ತನ್ನ ಹೆಸರು ಯಾರೋ ಕರೆದಾಗ ಸರಕ್ಕನೆ ತಿರುಗಿ ನೋಡಿದಳು. ಎದುರಿಗೆ ಅದೇ ಹುಡುಗ ಮುಗುಳ್ನಗುತ್ತಾ ನಿಂತಿದ್ದ. ರಿಧಿಯ ಎದೆ ಬಡಿತ ಜೋರಾಗಿ ಒಡೆದುಕೊಂಡಿತ್ತು. ನೀವಾ? ಅವನನ್ನ ಅಲ್ಲೇ ನೋಡಿ ಆಶ್ಚರ್ಯವಾಗಿತ್ತು. ಮನದಲ್ಲಿ ಖುಷಿಯಾದರೂ ತೋರಿಸಿಕೊಳ್ಳಿಲ್ಲ. ಹಾ, ನಾನೇ ನಿಮ್ಮ ಹೊಸ ಫ್ರೆಂಡು. ನನ್ನ ಹೆಸರು ಕೌಶಿಕ್. ಪಕ್ಕದ ಏರಿಯಾದಲ್ಲಿ ನನ್ನ ಮೊಬೈಲ್ ಶಾಪ್, ಜಿಮ್ ಸೆಂಟರ್ ಇದೆ. ಇದೇ ದಾರಿಯಲ್ಲಿ ಹೋಗುವುದು. ಹಾಗೆ ನಿಮ್ಮನ್ನ ನೋಡದೆ ರಾಗವೆಳೆದ. ರಿಧಿಗೆ ಏನ್ ಮಾತಾಡುವುದೆಂದೇ ತೋಚಲಿಲ್ಲ. ಅವನ ಬರುವಿಕೆಗೆ ದಾರಿ ಕಾಯ್ತಾ ಇದ್ದಳೇನೋ ನಿಜ, ಆದ್ರೆ ಮಾತಿಗಾಗಿ ತಡವರಿಸಿದಳು. ರಿಧಿ ತಡವರಿಸ್ತಾ ಇರೋದನ್ನ ನೋಡಿ ಕೌಶಿಕ್ ಜೋರಾಗಿ ನಕ್ಕ. ನಿಮ್ಮ ಕಣ್ಣಿಗೆ ನಾನು ಹುಲಿ ಸಿಂಹದ ತರ ಕಾಣಿಸ್ತಿದ್ದೇನಾ? ಅಷ್ಟೊಂದು ಎದುರ್ಕೊಳ್ತಿದ್ದೀರಲ್ಲ? ನಾನೇನು ಮಾಡಲ್ಲ ರೀ, ಜಸ್ಟ್ ಫ್ರೆಂಡ್ ಆಗಿ ಪರಿಚಯ ಮಾಡ್ಕೊಂಡೆ ಅಷ್ಟೇ, ಬೇರೇನೂ ಇಲ್ಲ. ರಿಧಿ ಸ್ವಲ್ಪ ನಿರಾಳವಾದಳು. ಕೌಶಿಕ್ ತನ್ನ ಬಗ್ಗೆ ಮತ್ತಷ್ಟು ಪರಿಚಯ ಮಾಡಿಕೊಂಡ. ನಿಮ್ಮ ಬಸ್ ಅಲ್ಲೇ ಹಾಳಾಗಿ ನಿಂತಿದೆ, ರಿಪೇರಿಯಾಗಿ ಬರೋದಕ್ಕೆ ಏನಿಲ್ಲ ಅಂದ್ರೂ ಅರ್ಧ ಗಂಟೆ ಆಗುತ್ತೆ. ಅಲ್ಲಿ ತನಕ ನಿಮಗೆ ಸ್ಕೂಲ್ಗೆ ಹೋಗೋಕ್ಕೆ ಲೇಟ್ ಆಗಲ್ವಾ? ಬನ್ನಿ ಡ್ರಾಪ್ ಮಾಡ್ತೀನಿ, ಬೈಕ್ನಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದ ಕೌಶಿಕ್. ಪರವಾಗಿಲ್ಲ, ಲೇಟ್ ಆದರೂ ಬಸ್ನಲ್ಲೇ ಹೋಗ್ತೀನಿ, ಹೆಚ್ಚು ದೂರ ಏನಾಗಲ್ಲ, ನೀವು ಹೋಗಿ. ರಿಧಿಗೆ ಅವನ ಜೊತೆಗೆ ಹೋಗೋಕೆ ಮನಸ್ಸಿದ್ರೂ ಏನೋ ಸಂಕೋಚ. ಕೊನೆಗೆ ಕೌಶಿಕ್ ತೀರಾ ಒತ್ತಾಯ ಮಾಡಿದಾಗ ಬೈಕ್ನಲ್ಲಿ ಹತ್ತಿ ಕುಳಿತಳು. ಕೌಶಿಕ್ ಅವಳ ಜೊತೆ ಆತ್ಮೀಯವಾಗಿ ಮಾತಾಡಿದ್ದ. ಈಗ ರಿಧಿಗೂ ಸ್ವಲ್ಪ ಸಂಕೋಚ ಕಡಿಮೆ ಆಗಿತ್ತು. ತನ್ನ ಪರಿಚಯ ಮಾಡಿಕೊಂಡಳು. ಇಬ್ಬರೂ ಮೊದಲ ಭೇಟಿಯಲ್ಲಿ ಆತ್ಮೀಯರಾದರು. ಕೌಶಿಕ್ ರಿಧಿಯನ್ನ ಸ್ಕೂಲ್ನ ಬಳಿ ಬಿಟ್ಟು ಬಾಯಲ್ಲಿ ಹೊರಟಿದ್ದ. ರಿಧಿಯ ಮನಸ್ಸು ಈಗ ಗರಿ ಬಿಚ್ಚಿದ ನವಿಲಿನಂತಾಗಿತ್ತು. ಕುಣಿದಾಡ್ಬೇಕೆನ್ಸಿತ್ತು. ತನಗೂ ಒಬ್ಬ ಬಾಯ್ ಫ್ರೆಂಡ್ ಬೇಕೆಂಬ ಕನಸು ನನಸಾಗುವ ಸನಿಹದಲ್ಲಿತ್ತು. ಕೌಶಿಕ್ ಎಷ್ಟು ಮುದ್ದಾದ ಹೆಸರು, ಹಾಗೆ ಅವನು ಸಹ. ಅವಳ ಮನದಲ್ಲಿ ನಾಚಿಕೆ ಮೂಡಿತು. ದಿನಗಳು ಉರುಳಿದ ಹಾಗೆ ಕೌಶಿಕ್ ರಿಧಿಯ ಗೆಳೆತನ ಗಾಢವಾಗಿ ಪ್ರೀತಿಗೆ ತಿರುಗಿತ್ತು. ಕೌಶಿಕ್ ರಿಧಿಯನ್ನ ದಿನ ಬೈಕ್ನಲ್ಲಿ ಸ್ಕೂಲ್ಗೆ ಡ್ರಾಪ್ ಮಾಡ್ತಿದ್ದ.
ಅವಳಿಗಾಗಿ ದುಬಾರಿ ಗಿಫ್ಟ್ ಕೊಡುವುದಲ್ಲದೆ ಸಿನಿಮಾ, ಪಾರ್ಕ್ ಎಂದೆಲ್ಲ ಸುತ್ತಾಡ್ತಿದ್ರು. ಅವನು ಕೊಡುವ ಗಿಫ್ಟ್ಗೆ ಖುಷಿ ಪಡ್ತಾ ಇದ್ದಳು. ರಿಧಿ ಕ್ಲಾಸ್ಗೆ ಬಂಕ್ ಮಾಡಿ ಅವನೊಂದಿಗೆ ಸುತ್ತಾಡ್ತಿದ್ದಳು. ಆದರೆ ತಾಯಿಗೆ ಅನುಮಾನ ಬಾರದಂತೆ ಜಾಗೃತೆ ವಹಿಸ್ತಿದ್ದಳು. ಹಾಗಾಗಿ ಶಾಲಿನಿಗೆ ಮಗಳ ಮೇಲೆ ಯಾವ ಅನುಮಾನವೂ ಬಂದಿರಲಿಲ್ಲ. ಹೀಗೆ ಪ್ರಣಯ ಪಕ್ಷಿಗಳು ತಮ್ಮದೇ ಲೋಕದಲ್ಲಿ ತೇಲಾಡ್ತಾ ಇದ್ದವು. ಅದೊಂದು ದಿನ ಪ್ರಣಯ ಪಕ್ಷಿಗಳಾಗಿದ್ದ ರಿಧಿ ಕೌಶಿಕ್ಗೆ ಬೇರೆ ಪ್ರಪಂಚವೇ ಇರಲಿಲ್ಲ. ರಿಧಿಗೆ ಕೇಳಿದ್ದೆಲ್ಲವನ್ನ ಕ್ಷಣ ಮಾತ್ರದಲ್ಲಿ ಕೊಡಿಸ್ತಾ ಇದ್ದ ಕೌಶಿಕ್. ಪ್ರೀತಿ ಅಂದ್ರೆ ನಿಜಕ್ಕೂ ಸ್ವರ್ಗ ಅನಿಸಿತ್ತು ರಿಧಿಗೆ. ಕೌಶಿಕ್ ಬಿಟ್ರೆ ಬೇರೆ ಬದುಕಿಲ್ಲ ಅಂದುಕೊಂಡಿದ್ದವಳಿಗೆ ತಾಯಿ ಪ್ರೀತಿ ನಗಣ್ಯ ಅನಿಸಿತ್ತು. ಅವತ್ತೊಂದು ದಿನ ಪಾರ್ಕ್ನಲ್ಲಿ ಕೌಶಿಕ್ ರಿಧಿಯ ಬೆರಳುಗಳ ಜೊತೆ ಆಟವಾಡುತ್ತಾ ನೇರವಾಗಿ ಒಂದು ವಿಷಯ ಪ್ರಸ್ತಾಪಿಸಿದ. ರಿಧಿ, ನೀನು ನನ್ನ ತುಂಬಾ ಪ್ರೀತಿಸ್ತಾ ಇರೋದು ನಿಜ ಅಲ್ವಾ? ನಾನಂದ್ರೆ ನಿನಗೆ ಪ್ರಾಣ ಅಲ್ವಾ? ಯಾಕೋ ನನ್ನ ಮೇಲೆ ಅನುಮಾನನ? ನಿನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಅಷ್ಟೊಂದು ಇಷ್ಟ ನೀನಂದ್ರೆ. Love you so much. ಕೌಶಿಕ್ನ ಭುಜಕ್ಕೆ ಒರಗಿ ಅನುರಾಗದಿಂದ ನುಡಿದಳು ರಿಧಿ. ನನಗೂ ನೀನಂದ್ರೆ ತುಂಬಾ ಇಷ್ಟ, ಆದ್ರೆ ಏನ್ ಮಾಡೋದು? ನನ್ನ ಅಪ್ಪ ನನ್ನ ಮಾವನ ಮಗಳ ಜೊತೆಗೆ ನನ್ನ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಮುಂದಿನ ವಾರವೇ ನಮ್ಮಿಬ್ಬರಿಗೆ ಎಂಗೇಜ್ಮೆಂಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ನನಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ರಿಧಿ, ಆತಂಕದಿಂದ ನುಡಿದ ಕೌಶಿಕ್. ಏನು ನಿಜನೇ ಇದು? ಹಾಗಾದ್ರೆ ನಾನೇನ್ ಮಾಡ್ಲಿ? ನೀನೇನ್ ಹೇಳ್ದೆ? ಅವ್ರ ಮಾತಿಗೆ ಒಪ್ಕೊಂಡ್ಯಾ? ನಾನ್ ಹೇಗಿರ್ಲಿ ನಿನ್ ಬಿಟ್ಟು? ನನಗಂತೂ ನಿನ್ನಲ್ದೆ ಇರೋಕ್ಕಾಗಲ್ಲ. ಮದ್ವೆ ಆಗೋದಾದ್ರೆ ನಿನ್ನನ್ನೇ, ನಿನ್ ಬಿಟ್ಟು ಯಾರನ್ನೂ ಆಗಲ್ಲ. ನೀನು ಈ ರೀತಿ ಶಾಕ್ ಕೊಟ್ರೆ ನಾನೇನ್ ಮಾಡ್ಲಿ? ರಿಧಿಯ ದನಿಯಲ್ಲಿ ಆತಂಕ ಮನೆ ಮಾಡಿತ್ತು. ಏ, ಅಷ್ಟೊಂದು ಎದುರ್ಕೊಂಡ್ರೆ ಹೇಗೆ ಡಿಯರ್? ಮನೇಲಿ ಒಪ್ಕೊಂಡ್ರೆ ಆಯ್ತಾ? ಮದ್ವೆ ಆಗೋನು ನಾನಲ್ವಾ? ಅವರಂತೂ ಆಟ ಹಿಡ್ದು ಕೂತ್ಕೊಂಡಿದ್ದಾರೆ. ನಾನ್ ಹೇಳುವಷ್ಟು ಹೇಳಿದ್ದೀನಿ, ಆದ್ರೂ ಕೇಳ್ತಾ ಇಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಕೌಶಿಕ್, ನಿನ್ ಬಿಟ್ಟು ಇರೋಕ್ಕಂತೂ ನನ್ನಿಂದ ಆಗಲ್ಲ. ನೀನೇ ಏನಾದ್ರೂ ಮಾಡು, ನಿನ್ ಬಿಟ್ಟಿರುವ ಶಕ್ತಿ ನನಗಿಲ್ಲ. ಕೌಶಿಕ್ನ ಎದೆಗೊರಗಿ ಕಣ್ಣೀರಾದಳು. ಸಮಾಧಾನ ಮಾಡ್ಕೋ, ಇದೆಲ್ಲದಕ್ಕೂ ಒಂದು ಪರಿಹಾರ ಇದೆ ನನ್ನ ಹತ್ರ. ಆಗ ಇಬ್ರು ಬೇರೆ ಆಗಲ್ಲ, ಮದ್ವೆ ಆಗಿ ಹಾಯಾಗಿರ್ಬಹುದು. ಆದ್ರೆ ನೀನು ದೊಡ್ಡ ಮನಸ್ಸು ಮಾಡ್ಬೇಕಷ್ಟೇ, ಕೂಲಾಗಿ ಹೇಳಿದ. ಪರಿಹಾರನ ಏನು? ನೀನ್ ಏನ್ ಹೇಳಿದ್ರು ಮಾಡ್ತೀನಿ, ಆದ್ರೆ ನಿನ್ ಬಿಟ್ಟು ನನಗೆ ಇರೋಕ್ಕಾಗಲ್ಲ. ನಿನ್ ಬಿಟ್ಟು ಬೇರೇನು ಬೇಕಿಲ್ಲ ನನಗೆ. ಅದೇನಂತ ಹೇಳು. ಅವಳ ದನಿಯಲ್ಲಿ ಕುತೂಹಲವಿತ್ತು. ಅದೇನಂದ್ರೆ ಮನೆ ಬಿಟ್ಟು ಹೋಗೋಣವಾ, ಆಮೇಲೆ ಇಬ್ರು ಮದ್ವೆ ಆದ್ರೆ ಆಯ್ತು, ಯಾವ ಸಮಸ್ಯೆಯೂ ಬರಲ್ಲ. ಅವಳ ತಲೆಗೂದಲನ್ನ ಮೆದುವಾಗಿ ನೇವರಿಸುತ್ತಾ ಕೇಳಿದ. ಏನು, ಮನೆ ಬಿಟ್ಟು ಹೋಗೋದ? ಶಾಕ್ ಆಗಿತ್ತು ಅವಳಿಗೆ. ಹೌದು ರಿಧಿ, ನಮ್ಗೆ ಇದನ್ ಬಿಟ್ರೆ ಬೇರೆ ಆಯ್ಕೆನೇ ಇಲ್ಲ. ಇಲ್ಲಾಂದ್ರೆ ನನಗೆ ಬೇರೆ ಹುಡುಗಿ ಜೊತೆ ಮದ್ವೆ ಮಾಡ್ತಾರಷ್ಟೇ. ಆಮೇಲೆ ಶಾಶ್ವತವಾಗಿ ನಾವಿಬ್ರು ಬೇರೆ ಆಗ್ಬೇಕಾಗುತ್ತೆ. ಸರಿಯಾಗಿ ಯೋಚನೆ ಮಾಡು. ಯೋಚನೆ ಮಾಡೋಕೆ ಏನಿಲ್ಲ ಕೌಶಿಕ್, ನೀನ್ ಎಲ್ಲಿ ಕರ್ಕೊಂಡು ಹೋಗ್ತೀಯೋ ನಾನು ಅಲ್ಲಿಗೆ ಬರ್ತೀನಿ. ಅದ್ರಲ್ಲಿ ಜಾಸ್ತಿ ಯೋಚಿಸೋಕೆ ಏನಿಲ್ಲ. ನೀನ್ ಕಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ನೀನ್ ಹೇಗೆ ಹೇಳ್ತೀಯೋ ಹಾಗೆ, ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದಳು. Thank you dear, ನಾಳೆ ರಾತ್ರಿನೇ ಹೊರಟು ಬಿಡೋಣ. ಯಾವಾಗ ಹೇಗೆ ಅಂತ ನಾನು ನಿಂಗೆ ಮೆಸೇಜ್ ಮಾಡ್ತೀನಿ. ಅಂತೂ ಒಪ್ಕೊಂಡೆ ಅಲ್ವಾ, ನನಗಷ್ಟೇ ಸಾಕು. ಅವಳ ಹಣೆಯ ಮೇಲೊಂದು ಹೂ ಮುತ್ತು ನೀಡಿ ತಬ್ಬಿಕೊಂಡ. ರಿಧಿಯು ಅವನ ಎದೆಗೊರಗಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಮಾರನೇ ದಿನ ಬೆಳಗ್ಗೆ, ಅಮ್ಮ ಇವತ್ತು ನೀನ್ ಬರೋದು ಎಷ್ಟೊತ್ತಿಗಾಗುತ್ತೆ? ಇವತ್ತು ಸ್ವಲ್ಪ ಬೇಗ ಬರೋಕ್ಕಾಗುತ್ತಾ? ಉಪ್ಪಿಟ್ಟು ಒಂದಿಷ್ಟು ಬಾಯಿಗೆ ಹಾಕಿಕೊಳ್ಳುತ್ತಾ ಕೇಳಿದಳು ರಿಧಿ. ಏನೇ ಇವತ್ತು ಸ್ಪೆಷಲ್ ಆಗಿ ಕೇಳ್ತಿದೀಯಾ? ನಾನ್ ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ವಾ? ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ, ಅರ್ಧ ಗಂಟೆ ಲೇಟ್ ಆಗ್ಬೋದು ಅಷ್ಟೇ. ಹೀಗೆ ಸುಮ್ಮನೆ ಕೇಳ್ದೆ ಅಷ್ಟೇ. ಇವತ್ತು ರಜೆ ಅಲ್ವಾ, ಮನೆಯಲ್ಲೇ ಇದ್ದೀನಿ, ಒಬ್ಳಿಗೆ ಬೋರ್ ಆಗುತ್ತೆ, ಅದಕ್ಕೆ ಕೇಳ್ದೆ. ಓಹೋ, ನಿಂಗೂ ಬೋರ್ ಆಗುತ್ತಾ? ಯಾವಾಗ್ಲೂ ಮೊಬೈಲ್ ಇಟ್ಕೊಂಡೆ ಕುತ್ಕೊಳ್ಳೊಳಗೆ ಬೇಜಾರಾ? ಶಾಲಿನಿಯ ದನಿಯಲ್ಲಿ ವ್ಯಂಗ್ಯವಿತ್ತು. ಸರಿ ಬಿಡು, ಎಷ್ಟೊತ್ತು ಬೇಕಾದ್ರೂ ಬಾ, ನನಗೇನ್ ತೊಂದರೆ ಇಲ್ಲ, ಮುಖ ಸೊಟ್ಟೆಗೆ ಮಾಡಿದಳು. ಶಾಲಿನಿ ಎಂದಿನಂತೆ ಕೆಲಸಕ್ಕೆ ಹೊರಟರು. ಅಮ್ಮ ಹೋಗಿದ್ದನ್ನ ನೋಡಿ ರಿಧಿ ಬೇಗ ಬೇಗನೆ ತನ್ನೆಲ್ಲ ಬಟ್ಟೆ ಜೋಡಿಸಿ ಬ್ಯಾಗ್ ಹಾಕಿ ಎಲ್ಲ ರೆಡಿ ಮಾಡಿಕೊಂಡಳು. ಕೌಶಿಕ್ ಅವಳಿಗೆ ಮೆಸೇಜ್ ಮಾಡಿ ಎಲ್ಲಿಗೆ ಬರಬೇಕು, ಎಷ್ಟೊತ್ತಿಗೆ ಬರಬೇಕು ಎಂದು ಹೇಳಿದ್ದ.
ರಾತ್ರಿ 10 ಗಂಟೆ. ರಿಧಿ ಲಗೇಜ್ ಸಮೇತ ಮನೆ ಸಮೀಪದ ಬಸ್ ಸ್ಟ್ಯಾಂಡ್ ಬಳಿ ಬಂದಿದ್ದಳು. ಭಯ, ಆತಂಕ ಅವಳ ಮನದಲ್ಲಿ. ಅಪ್ಪ ಅಮ್ಮ ಮಲಗಿದ ಮೇಲೆ ಮೆಲ್ಲನೆ ಮನೆಯಿಂದ ಬಂದಿದ್ದಳು. ಆ ಸಮಯದಲ್ಲಿ ಕೌಶಿಕ್ ಬಿಟ್ರೆ ಬೇರೆ ಯಾವ ಯೋಚನೆಯೂ ಅವಳ ಮನದಲ್ಲಿ ಇಲ್ಲ. 16 ವರ್ಷದ ಹುಡುಗಿಗೆ ಪ್ರೀತಿಯೇ ಸರ್ವಸ್ವವಾಗಿತ್ತು. ತೀರಾ ಗಾಢವಾದ ಕತ್ತಲು. ರಿಧಿ ಸರಿಯಾದ ಸಮಯಕ್ಕೆ ಬಂದಿದ್ರು ಕೌಶಿಕ್ನ ಸುಳಿವು ಇರಲಿಲ್ಲ. ಸಮಯ ಮೀರ್ತಿತ್ತು. ರಿಧಿಯ ಆತಂಕ ಹೆಚ್ಚಾಗುತ್ತಲೇ ಇತ್ತು ಕ್ಷಣ ಕ್ಷಣಕ್ಕೂ. ಕಾಲ್ ಮಾಡೋಣ ಅಂದ್ರೂ ಮೊಬೈಲ್ ಮನೆಯಲ್ಲಿಯೇ ಬಿಟ್ಟಿದ್ದಳು. ಕೌಶಿಕ್ನ ಸುಳಿವಿರ್ಲಿಲ್ಲ. ಕಾಯುತ್ತಲೇ ಇದ್ದಳು ಅವನ ದಾರಿಯನ್ನ. ಸಮಯ ಮೀರ್ತಿತ್ತು. ನಿಂತಲೇ ಚಡಪಡಿಸಿದಳು ರಿಧಿ. ಮನದಲ್ಲೇ ಕೌಶಿಕ್ಗೆ ಒಂದಿಷ್ಟು ಬೈದುಕೊಳ್ಳುತ್ತಾ ಮತ್ತೆ ಅವನ ದಾರಿ ಕಾಯ್ತಾ ಇರುವಾಗ ಕೌಶಿಕ್ ಅವಳೆದುರು ಪ್ರತ್ಯಕ್ಷನಾಗಿದ್ದ. ಅವನನ್ನ ನೋಡಿ ಇದುವರೆಗೂ ಅವನ ಮೇಲಿದ್ದ ಕೋಪ ಒಂದು ಕ್ಷಣ ಜಗ್ಗನೆ ಎಳೆದಿತ್ತು. ಸಾರಿ ರಿಧಿ, ಬೇಗನೆ ಹೊರಟಿದ್ದೆ, ಆದ್ರೆ ಫ್ರೆಂಡ್ಗೇನೋ ಪ್ರಾಬ್ಲಮ್ ಆಯ್ತು, ಅದಕ್ಕೆ ಲೇಟ್ ಆಯ್ತು. ಸಾರಿ, ತುಂಬಾ ಹೊತ್ತಾಯ್ತಾ ನೀನ್ ಬಂದು? ತುಂಬಾ ಕಾಯಿಸ್ಬಿಟ್ಟೆ ಅನ್ಸುತ್ತೆ. ಇರ್ಲಿ ಬಿಡು, ಅಂತೂ ನೀನ್ ಬಂದ್ಯಲ್ಲ ಸಾಕ್ ಬಿಡು. ಎಷ್ಟು ಕಷ್ಟಪಟ್ಟು ಬಂದೆ ಗೊತ್ತಾ, ಯಾರಾದ್ರೂ ನೋಡಿದ್ರೆ ಅಂತ ಭಯ ಆಗಿತ್ತು. ಬಾ ಹೋಗೋಣ, ಇಲ್ಲಿ ನಿಲ್ಲೋದು ಡೇಂಜರ್. ಕೌಶಿಕ್ನ ನೋಡಿ ಅವಳಿಗೆ ಖುಷಿಯಾಗಿತ್ತು. ಹಾ ರಿಧಿ, ಮೊದಲೇ ಲೇಟ್ ಆಯ್ತು, ಸರಿ ಬಾ. ಕೌಶಿಕ್ ಕಾರ್ ಸ್ಟಾರ್ಟ್ ಮಾಡ್ದ. ರಿಧಿ ಲಗೇಜ್ ಕಾರ್ನಲ್ಲಿಟ್ಟು ಅವನೊಂದಿಗೆ ಹತ್ತಿ ಕುಳಿತಳು. ದಾರಿಯುದ್ದಕ್ಕೂ ಇಬ್ಬರೂ ತಮ್ಮ ಮುಂದಿನ ಭವಿಷ್ಯದ ಕುರಿತು ಮನ ಬಿಚ್ಚಿ ಮಾತಾಡಿದ್ರು. ಅದೊಂದು ಸಣ್ಣ ಏರಿಯಾದಲ್ಲಿದ್ದ ಒಂಟಿ ಮನೆ, ಅಕ್ಕಪಕ್ಕ ಜನಸಂಚಾರವೂ ವಿರಳವಾಗಿತ್ತು. ರಿಧಿ ಕೌಶಿಕ್ ಮನೆ ಬಳಿ ತಲುಪಿದಾಗ ಬೆಳಗಿನ ಜಾವ 8 ಗಂಟೆ ಆಗಿತ್ತು. ನಿನ್ನ ಫ್ರೆಂಡ್ ನೋಡಿರುವ ಮನೆ ಇದೇನಾ? ಇಷ್ಟೊಂದು ಸಣ್ಣ ಮನೆನಾ? ಹೇಗಿರೋದು ಇದ್ರಲ್ಲಿ? ಅಕ್ಕಪಕ್ಕ ಯಾವ ಮನೆಯೂ ಇಲ್ಲ ಇಲ್ಲಿ. ರಿಧಿ ದನಿಯಲ್ಲಿ ಆತಂಕವಿತ್ತು. ನಾವೇನು ಶಾಶ್ವತವಾಗಿ ಇಲ್ಲಿ ಇರ್ತೀವ? ಒಂದೆರಡು ದಿನ ಅಷ್ಟೇ ತಾನೇ, ಆಮೇಲೆ ದೊಡ್ಡ ಮನೆ ತಗೊಂಡು ಅಲ್ಲೇ ಇರೋಣ. 2 ದಿನ ಅಡ್ಜಸ್ಟ್ ಮಾಡ್ಕೊಳ್ತೀಯಾ ಚಿನ್ನ, ಪ್ಲೀಸ್? ಆಯ್ತು, ಅಡ್ಜಸ್ಟ್ ಮಾಡ್ಕೋತೀನಿ, ಅದಕ್ಕೆ ನೀನ್ ಇಷ್ಟೊಂದು ಕೇಳ್ಕೋಬೇಕಾ? ನಗುತ್ತಾ ನುಡಿದಳು ರಿಧಿ. ಮುಗುಳ್ನಕ್ಕ ಕೌಶಿಕ್ ಅವಳ ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಬಂದಿದ್ದ. ಮನೆ ಚಿಕ್ಕದಾಗಿದ್ರು ಚೊಕ್ಕವಾಗಿತ್ತು. ಯಾವೊಂದು ಸೌಲಭ್ಯವಿಲ್ಲದಿದ್ರೂ ಎಲ್ಲವೂ ಅಚ್ಚುಕಟ್ಟಾಗಿತ್ತು. ಚಿನ್ನ, ನಾನ್ ತಿಂಡಿ ತಗೊಂಡ್ ಬರ್ತೀನಿ, ನೀ ಸ್ನಾನ ಮಾಡು, ಬಾತ್ರೂಮ್ ಹಿಂದ್ಗಡೆ ಇದೆ, ಬೇಗ ಬರ್ತೀನಿ. ರಿಧಿಯ ಕೆನ್ನೆ ಸವರಿದ. ಹಾ ಆಯ್ತು, ಬೇಗ ಬನ್ನಿ. ರಿಧಿ ಮುಗುಳ್ನಗುತ್ತಾ ಅವನನ್ನ ಕಳುಹಿಸಿಕೊಟ್ಟಳು. ಅರ್ಧ ಗಂಟೆಯ ಬಳಿಕ ಕೌಶಿಕ್ ತಿಂಡಿಯೊಂದಿಗೆ ರೂಮಿಗೆ ಹಿಂತಿರುಗಿದ. ರಿಧಿ ಸ್ನಾನ ಮಾಡಿ ರೆಡಿಯಾಗಿದ್ದಳು. ಇಬ್ಬರು ತಿಂಡಿ ತಿಂದ್ರು. ಕೌಶಿಕ್, ನಮ್ಮ ಮದ್ವೆ ಇವತ್ತೇ ಅಲ್ವಾ? ಆದಷ್ಟು ಬೇಗ ನಾವು ಮದ್ವೆ ಆಗೋದೇ ಒಳ್ಳೆಯದು, ಇಲ್ಲಾಂದ್ರೆ ಮನೆಯವರಿಗೆ ಗೊತ್ತಾಗಿ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಮದ್ವೆ ಆದ್ರೆ ತಲೆ ಬಿಸಿ ಇರಲ್ಲ. ಕೌಶಿಕ್ನ ಭುಜ ಕೊರಗಿ ಕೇಳಿದಳು. ಇವತ್ತು ಬೇಡ, ಒಂದೆರಡು ದಿನ ಬಿಟ್ಟು ಮದ್ವೆ ಆಗೋಣ. ನಮ್ ಫ್ರೆಂಡ್ಸ್ ಎಲ್ಲ ಬರ್ಬೇಕು ಅಲ್ವಾ? ಇಷ್ಟು ದಿನ ಕಾದಿದ್ದೀವಿ, ಇನ್ನೊಂದೆರಡು ದಿನ, ಆಮೇಲೆ ನಾವಿಬ್ರು ಗಂಡ ಹೆಂಡತಿ, ಹೇಗ್ ಬೇಕಾದ್ರೂ ಇರ್ಬೋದು ಅಲ್ವಾ? ಸರಿ, ನಿನ್ನಿಷ್ಟ, ನೀನ್ ಹೇಗೆ ಹೇಳ್ತೀಯೋ ಹಾಗೆ. ಅಂತೂ ನಾವಿಬ್ರು ಬೇರೆ ಆಗಿಲ್ಲ ಅನ್ನೋದೇ ಖುಷಿ ನನಗೆ. ರಿಧಿ ಖುಷಿಯಿಂದ ತೇಲ್ತಾ ಇದ್ದಳು. ಕೌಶಿಕ್ ಅವಳನ್ನ ಎದೆಗೊರಗಿಸಿಕೊಂಡು ಮುತ್ತು ನೀಡಿದ. ಸ್ವಲ್ಪ ಸಮಯ ಇಬ್ಬರು ಮಾತಾಡಿದರು. ನಂತರ ಕೌಶಿಕ್ ಹೊರಗಡೆ ಹೋಗಿ ಊಟ ತರ್ತೀನಿ ಎಂದು ಹೊರಗೋಗಿದ್ದ. ಮಧ್ಯಾಹ್ನ 12 ಗಂಟೆ. ಕೌಶಿಕ್ ಹೊರಗಡೆ ಹೋಗಿದ್ದವನು ತನ್ನ ಮೂವರು ಸ್ನೇಹಿತರೊಂದಿಗೆ ರೂಮಿಗೆ ವಾಪಸ್ಸಾಗಿದ್ದ. ಅವನ ಸ್ನೇಹಿತರನ್ನ ಕಂಡ ರಿಧಿ ಹವಕ್ಕಾಗಿದ್ದಳು. ರಿಧಿ, ಇವರೆಲ್ಲ ನನ್ನ ಫ್ರೆಂಡ್ಸ್, ನನಗೆ ಮನೆ ಹುಡುಕಿ ಕೊಟ್ಟಿದ್ದು ಇವರೇ, ಹಾಗೆ ನೀನ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಕೌಶಿಕ್ ತನ್ನ ಸ್ನೇಹಿತರನ್ನ ಅವಳಿಗೆ ಪರಿಚಯಿಸಿದ. ಅದರಲ್ಲಿ ಒಬ್ಬ ರೂಮಿನ ಬಾಗಿಲು ಹಾಕಿ ಒಳಗೆ ಬಂದಾಗ ರಿಧಿಗೆ ಭಯವಾದರೂ ಕೌಶಿಕ್ ಇದ್ದಾನೆಂಬ ಧೈರ್ಯ ಮೂಡಿತ್ತು.
ಕೌಶಿಕ್ ತಂದಿದ್ದ ಊಟವನ್ನ ಎಲ್ಲರಿಗೂ ಬಡಿಸಿ ತಾನು ಊಟ ಮಾಡಿದಳು. ಅವರೆಲ್ಲ ಅವಳನ್ನ ನುಂಗುವಂತೆ ನೋಟ ಹರಿಸಿದಾಗ ಇರ್ಸು ಮುರ್ಸಾಗಿತ್ತು. ಕೌಶಿಕ್ಗೆ ಈ ಬಗ್ಗೆ ಹೇಳೋಣ ಅಂದ್ಕೊಂಡ್ರೆ ಅವನು ಅವರನ್ನ ಬಿಟ್ಟು ಬರ್ಲಿಲ್ಲ. ಎಲ್ಲರದು ಊಟ ಆದ್ಮೇಲೆ ಎಣ್ಣೆ ಪಾರ್ಟಿ ಶುರುವಾಗಿತ್ತು. ರಿಧಿ ಆ ಮನೆಯಲ್ಲಿದ್ದ ಸಣ್ಣ ರೂಮಿನಲ್ಲಿ ಚಾಪೆ ಹಾಸಿ ಮಲಗಿದಳು. ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದೇ ಇದ್ದದಕ್ಕೆ ಏನೋ ಮಲಗಿದ ಕೂಡಲೇ ನಿದ್ದೆ ಹತ್ತಿತ್ತು. ನಿದ್ರಾದೇವಿ ಆವರಿಸಿದವಳಿಗೆ ಯಾರದ ಕೈ ತನ್ನ ಮೈ ಮೇಲೆ ಬಿದ್ದಾಗ ಭಯದಿಂದ ಕಣ್ಣು ತೆರೆದಳು. ಕಣ್ಣು ತೆರೆದು ನೋಡಿದವಳಿಗೆ ಎದುರು ಕೌಶಿಕ್ನ ಜೊತೆ ಮತ್ತವನ ಫ್ರೆಂಡ್ಸ್ ವಿಕಾರವಾಗಿ ನಗ್ತಿದ್ರು. ಕೂಗ್ಬೇಕೆಂದು ಬಾಯಿ ತೆರೆದಳು. ಅಷ್ಟರಲ್ಲಿ ಒಬ್ಬಾತ ಅವಳ ಬಾಯಿಗೆ ಕೈ ಅಡ್ಡಲಾಗಿ ಹಿಡಿದ. ಅವರ ಬಿಗಿ ಹಿಡಿತದಿಂದ ತಪ್ಪಿಸಿಕೊಳ್ಳಲಾಗ್ಲಿಲ್ಲ ಅವಳಿಗೆ. ಇನ್ನೊಂದು ಶಾಕ್ ಅಂದ್ರೆ ಕೌಶಿಕ್ ಅವರ ಜೊತೆ ಸೇರಿರುವುದು. ಆ ಶಾಕ್ನಲ್ಲಿ ಅವನನ್ನ ನೋಡ್ತಾ ಇದ್ದಳು. ಸಾಕ್ ಬಿಡೋ ಪಾಪ ಹುಡ್ಗಿ, ಇನ್ನು ಚಿಕ್ಕವಳು, ಹೆದರ್ಕೊಳ್ತಾಳೆ, ನಾನೇ ಅವಳ ಭಯ ಹೋಗುವ ತರ ಮಾಡ್ತೀನಿ. ಕೌಶಿಕ್ ಅವಳ ಬಾಯಿ ಮುಚ್ಚಿದ ಸ್ನೇಹಿತನ ಕೈ ಕಿತ್ತೆಸೆದು ಅವಳ ಸಮೀಪ ಬಂದಾಗ ಸಾರಾಯಿ ವಾಸನೆ ಅವಳ ಮೂಗಿಗೆ ರಾಚಿ ಮುಖ ಸಿಂಡರಿಸಿದಳು. ಕೌಶಿಕ್, ಏನಿದು, ನನಗೆ ತುಂಬಾ ಭಯವಾಗ್ತಿದೆ, ಇವರೆಲ್ಲ ಯಾಕೆ ಹೀಗ್ ಮಾಡ್ತಿದ್ದಾರೆ, ಬಾ ಮೊದಲು ಇಲ್ಲಿಂದ ಹೋಗೋಣ. ರಿಧಿ ಆತಂಕ ಭಯ ಮಿಶ್ರಿತ ದನಿಯಲ್ಲಿ ಹೇಳಿದಾಗ ಕೌಶಿಕ್ ಜೋರಾಗಿ ನಕ್ಕ. ಕೌಶಿಕ್ ಹಾಗಂದ್ರೆ ಯಾರು? ನನ್ನ ನಿಜವಾದ ನಾಮಧೇಯ ಪ್ರಸಾದ್. ನನ್ನ ಸ್ನೇಹಿತರ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ನಾವಿಬ್ರು ಮದ್ವೆ ಆಗೋಣ ಡಿಯರ್. ಕೌಶಿಕ್ ನಗುತ್ತಾ ನುಡಿದಾಗ ರಿಧಿಗೆ ವಿಷಯವೆಲ್ಲ ಅರ್ಥವಾಗಿತ್ತು. ಒಂದು ಕ್ಷಣವೂ ತಡ ಮಾಡದೆ ಅಲ್ಲಿಂದ ಎದ್ದು ಓಡಲು ಅನುವಾದವಳನ್ನ ಬಲವಾದ ಹಿಡಿತ ಅವಳನ್ನ ತಡೆ ಹಿಡಿದಿದ್ದವು. ಓಡೋಕ್ಕೂ ಆಸ್ಪದ ಇರಲಿಲ್ಲ. ಹೆದರಿದ ಹರಿಣಿಯಂತಾದ ಅವಳ ಮೇಲೆ ನಾಲ್ವರು ಕಾಮುಕರು ಮುಗಿಬಿದ್ರು. ರಿಧಿ ಮನೆ ಬಿಟ್ಟು ಬಂದು ಒಂದು ತಿಂಗಳಾಗಿತ್ತು. ಕೌಶಿಕ್ ಅವಳನ್ನ ರೂಮಿನಲ್ಲೇ ಕೂಡಿ ಹಾಕಿದ್ದ. ಅವನ ಸ್ನೇಹಿತರು ಆಗಾಗ ಬಂದು ಅವಳನ್ನ ಅನುಭವಿಸಿ ಹೋಗ್ತಿದ್ರು. ಹೊರಗಿನ ಪ್ರಪಂಚದ ಅರಿವಿರಲಿಲ್ಲ ಅವಳಿಗೆ. ಅಪ್ಪ ಅಮ್ಮನ ನೆನಪಾಗಿತ್ತು. ಕಣ್ಣೀರು ಒತ್ತರಿಸಿಕೊಂಡು ಬಂದರೂ ತಾನು ಮಾಡಿದ ತಪ್ಪಿಗೆ ತನಗಿದು ಸರಿಯಾದ ಶಿಕ್ಷೆ ಅನಿಸಿತ್ತು. ನಂಬಿಸಿ ಮೋಸ ಮಾಡಿದ ಕೌಶಿಕ್ನ ಮೇಲೆ ಅಸಾಧ್ಯವಾದ ಕೋಪವಿದ್ದರೂ ಅಸಹಾಯಕ ಪರಿಸ್ಥಿತಿ ಅವಳದು. ಅದೊಂದು ದಿನ ಆ ಮನೆ ಎದುರು ಒಂದು ಕಾರು ಬಂದು ನಿಂತಿತ್ತು. ಕೌಶಿಕ್ ರಿಧಿಯನ್ನ ಹೊರಗೆ ಕರೆದುಕೊಂಡು ಬಂದ. ರಿಧಿಗೆ ಎಲ್ಲಿಗೆ ಏನು ಎತ್ತ ಯಾವ ವಿಷಯವೂ ಗೊತ್ತಿರಲಿಲ್ಲ. ಕೌಶಿಕ್ ಅವಳಿಗೆ ಏನು ಹೇಳಿಲ್ಲ. ಆ ಕಾರ್ನಲ್ಲಿ ಇನ್ನೂ 3 ಜನ ಹುಡುಗಿಯರಿದ್ರು. ರಿಧಿ ಹತ್ತು ಕಾರು, ನಿನ್ನನ್ನ ಬೇರೆ ಕಡೆ ಕರೆದುಕೊಂಡು ಹೋಗ್ತಾರೆ, ಎಲ್ಲಿಗೆ ಏನು ಅಂತ ಕೇಳಬೇಡ, ಅವರು ನಿನ್ನನ್ನ ಚೆನ್ನಾಗಿ ನೋಡ್ಕೋತಾರೆ. ರಿಧಿಗೆ ಮತ್ತೆ ಮಾತಾಡೋಕ್ಕೂ ಅವಕಾಶವೇ ಇರಲಿಲ್ಲ. ಆದರೆ ತನ್ನೊಂದಿಗೆ ಆ 3 ಹುಡುಗಿಯರನ್ನ ಕರೆದುಕೊಂಡು ಹೋಗ್ತಾರೆ ಎಂದು ಗೊತ್ತಾಗಿತ್ತು. ಅಲ್ಲಿ ಹೋದಾಗ್ಲಾದ್ರೂ ತಪ್ಪಿಸ್ಕೊಂಡು ಹೋಗೋಕೆ ಅವಕಾಶ ಸಿಗುತ್ತೇನೋ ಅಂತ ಹೋಗೋಕೆ ಒಪ್ಪಿಕೊಂಡಳು. ಇನ್ನೇನು ಕಾರು ಹತ್ಬೇಕನ್ನೋಷ್ಟರಲ್ಲಿ 3 ಕಡೆಯಿಂದಲೂ ಪೊಲೀಸರು ಸುತ್ತುವರೆದಿದ್ರು. ಖಚಿತ ಮಾಹಿತಿಯ ಮೇರೆಗೆ ಬಂದ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿದ್ರು. ಕ್ಷಣ ಮಾತ್ರದಲ್ಲಿ ಕೌಶಿಕ್ ಮತ್ತವನ ಗ್ಯಾಂಗ್ ಪೊಲೀಸರ ವಶದಲ್ಲಿತ್ತು. ಪೊಲೀಸ್ ಸ್ಟೇಷನ್ ಅಲ್ಲಿ ರಿಧಿ ತಾಯಿಯನ್ನ ತಬ್ಬಿಕೊಂಡು ಅಳುತ್ತಿದ್ದಾಳೆ. ಅಷ್ಟು ದಿನದ ನೋವಿನ ಕಟ್ಟಿಹಿಡಿದಿತ್ತು ಅವಳಿಗೆ. ಎಷ್ಟೇ ಅತ್ತರೂ ಅವಳಿಗೆ ಸಮಾಧಾನ ಇಲ್ಲ. ಶಾಲಿನಿ ಮಗಳು ಮತ್ತೆ ಸಿಕ್ಕ ಖುಷಿಯಲ್ಲಿ ಕಣ್ಣೀರಾದ್ರು. ಪೊಲೀಸರಿಗೆ ಅದೆಷ್ಟು ಧನ್ಯವಾದ ಹೇಳಿದ್ರು ಲೆಕ್ಕನೇ ಇಲ್ಲ. ತನ್ನ ಜೀವನ ಮುಗ್ದೇ ಹೋಯ್ತು ಅಂದುಕೊಂಡ ರಿಧಿಗೆ ಮರುಜನ್ಮ ಸಿಕ್ಕಂತಾಯ್ತು. 8 ವರ್ಷಗಳ ನಂತರ ರಿಧಿ ಈಗ ಜವಾಬ್ದಾರಿಯುತ ಹುಡುಗಿ. ಜೀವನದಲ್ಲಿ ಹಲವು ನೋವು ಅವಮಾನ ಅನುಭವಿಸಿದ್ರು ತಾಯಿಗಾಗಿ ಎಲ್ಲವನ್ನ ಸಹಿಸಿಕೊಂಡಿದ್ದಳು. ವರ್ಷದ ಹಿಂದೆ ಅಪ್ಪ ಕುಡಿದು ಕುಡಿದು ಸತ್ತು ಹೋಗಿದ್ದ. ತನ್ನ ತಾಯಿಯನ್ನ ನೋಡಿಕೊಳ್ಳುವ ಜವಾಬ್ದಾರಿ ರಿಧಿಯ ಹೆಗಲಿಗೇರಿತ್ತು. ಇಂದು ರಿಧಿ ನೊಂದ ಹೆಣ್ಣು ಮಕ್ಕಳ ಪಾಲಿಗೆ ಆಶಾಕಿರಣವಾಗಿದ್ದಾಳೆ. ನೊಂದ ಶೋಷಣೆಗೊಳಗಾದ ಹೆಣ್ಣು ಮಕ್ಕಳಿಗಾಗಿ ಇರುವ ಆಶ್ರಮದಲ್ಲಿ ತನ್ನ ಅಳಿಲು ಸೇವೆ ಸಲ್ಲಿಸಿದ್ದಾಳೆ. ಅವರಿಗೆ ಸ್ಫೂರ್ತಿ ತುಂಬಿ ಧೈರ್ಯ ಹೇಳ್ತಿದ್ದಾಳೆ. ರಿಧಿ, ಎಷ್ಟು ದಿನ ಅಂತ ಹೀಗೆ ಇರ್ತೀಯಾ? ನಿನಗೆ ಮದ್ವೆ ವಯಸ್ಸಾಯ್ತು, ಇನ್ನು ಮದ್ವೆ ಬಗ್ಗೆ ಯೋಚನೆ ಇಲ್ವಾ? ಯಾವಾಗ ಕೇಳಿದ್ರು ಮದ್ವೆ ಬೇಡ ಅಂತ ಹೇಳ್ತಾ ಇರ್ತೀಯ, ಇನ್ನು ಯಾವಾಗ ಮದ್ವೆ ಆಗೋದು? ಶಾಲಿನಿ ಅಸಮಾಧಾನದಿಂದ ಕೇಳಿದ್ರು. ಅಮ್ಮ, ಎಷ್ಟು ಸಲ ಹೇಳ್ಬೇಕು, ಮದ್ವೆ ಅನ್ನೋದು ನನ್ನ ಜೀವನದಲ್ಲಿ ಮುಗಿದ ಅಧ್ಯಾಯ.
ನನಗೆ ಮದುವೆ ಬೇಡ. ಒಂದ್ಸಲ ನನ್ನ ಜೀವನದಲ್ಲಿ ಆದ ಕಹಿ ಘಟನೆ ಸಾಕು, ಅದನ್ನೇ ನನಗಿನ್ನೂ ಮರೆಯೋಕ್ಕಾಗ್ತಿಲ್ಲ. ಮದುವೆ ವಿಷಯ ಮಾತಾಡಬೇಡ. ಹಾಗಂದ್ರೆ ಹೇಗೆ? ನನಗೂ ವಯಸ್ಸಾಗ್ತಾ ಬಂತು, ನನ್ನ ಜವಾಬ್ದಾರಿಯೂ ತೀರ್ಬೇಕಲ್ವಾ? ನಿನ್ನ ಮದುವೆ ನೋಡ್ಬೇಕು ಅಂತ ನನಗೆ ಆಸೆ. ನೀನೇ ನನ್ನ ಆಸೆಗೆ ತಣ್ಣೀರೆರ್ತೀಯ? ಶಾಲಿನಿ ಅದು ಅಸಹಾಯಕ ಪರಿಸ್ಥಿತಿ. ಅದನ್ನು ಮಾತ್ರ ಕೇಳಬೇಡ ಅಮ್ಮ. ನನ್ನ ಜೀವನ ಎಲ್ಲರಿಗೂ ಪಾಠ ಆಗ್ಲಿ. ಏನೊಂದು ಅರಿಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತ ಮನೆ ಬಿಟ್ಟೋಗಿ ಮೋಸ ಹೋದೆ. ನಾನೇನು ಓದ್ ಮುಂದುವರಿಸ್ದೆ? ಆದರೆ ಎಲ್ಲರಿಗೂ ಹಾಗೆ ಆಗುತ್ತಾ? ನಂತರನೇ ಮೋಸ ಹೋದವರು ತುಂಬಾ ಜನ ಇದ್ದಾರೆ. ಅದಿ ವಯಸ್ಸಿನಲ್ಲಿ ಆಕರ್ಷಣೆ ಸಹಜ, ಆದರೆ ಅದು ಪ್ರೀತಿಯಲ್ಲ. ತಾಳ್ಮೆ ಇರಬೇಕು, ಮನಸ್ಸನ್ನ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು. ಆ ಥರ ನೊಂದ ಹೆಣ್ಮಕ್ಳಿಗೆ ಬೆನ್ನೆಲುಬಾಗಿ ನಾನಿರ್ತೀನಿ ಅಮ್ಮ. ನನ್ನ ಜೀವಮಾನವೆಲ್ಲ ಅವ್ರಿಗಾಗಿಯೇ ಮುಡುಪಾಗಿಡ್ತೀನಿ. ಇದಕ್ಕೆ ಇಲ್ಲ ಅಂತ ಮಾತ್ರ ಹೇಳ್ಬೇಡ ಅಮ್ಮ, ರಿಧಿ ಕೈ ಮುಗಿದು ಕೇಳಿಕೊಂಡಳು. ನನ್ನ ಮಾತು ಕೇಳು ರಿಧಿ, ಇದೆಲ್ಲ ಕೇಳೋಕ್ ಚಂದ, ಆದ್ರೆ ವಾಸ್ತವವಾಗಿ ಅಲ್ಲ. ಯಾರಿಗೇ ಆಗ್ಲಿ ಒಂಟಿ ಜೀವನ ನಡ್ಸೋಕ್ ಆಗಲ್ಲ, ಸಂಗಾತಿ ಜೊತೆಗಿರ್ಬೇಕು. ಇಳಿ ವಯಸ್ಸಿನಲ್ಲಿ ಒಂಟಿ ಜೀವನ ಕಷ್ಟ ಕಣಮ್ಮ, ಅರ್ಥ ಮಾಡ್ಕೋ ನಾ ಹೇಳೋದನ್ನ ಪರಿಪರಿಯಾಗಿ ಕೇಳಿಕೊಂಡ್ರು. ಆಯ್ತಮ್ಮ, ಅಂತ ಒಂದು ಸಂದರ್ಭ ಬಂದ್ರೆ ಆವಾಗ ಮದ್ವೆ ಬಗ್ಗೆ ಯೋಚನೆ ಮಾಡ್ತೀನಿ. ಅಲ್ಲಿವರೆಗೂ ನೀನ್ ಮತ್ತೆ ಮದ್ವೆ ವಿಷಯ ತೆಗಿಬೇಡ. ಆಯ್ತು, ನಿನ್ನಿಷ್ಟ, ನಾನು ಮತ್ತೆ ಬಲವಂತ ಮಾಡಲ್ಲ. ಶಾಲಿನಿಯ ಮುಖದಲ್ಲಿ ಕಿರುನಗೆ ಮೂಡಿತು. ಮಗಳ ನಿರ್ಧಾರ ಅಚಲವೆನ್ನುವುದು ಗೊತ್ತಾಗಿತ್ತು. ಜಾಸ್ತಿ ಒತ್ತಾಯ ಮಾಡಲಿಲ್ಲ. Thanks ನನ್ನ ಮುದ್ದು ಅಮ್ಮ. ಅಮ್ಮನನ್ನ ತಬ್ಬಿಕೊಂಡು ಕೆನ್ನೆಗೊಂದು ಸಿಹಿ ಮುತ್ತು ನೀಡಿದಳು. ಇದಕ್ಕೇನು ಕಮ್ಮಿ ಇಲ್ಲ. ಶಾಲಿನಿಯು ಸಿಹಿ ಮುನಿಸು ತೋರಿಸ್ತಾ ಮಗಳನ್ನ ಆಲಂಗಿಸಿದರು. ಇವರಿಬ್ಬರ ಮುದ್ದಾದ ಪ್ರೀತಿಯ ಕಂಡು ಬಾನಂಗಳದಿ ಸೂರ್ಯ ನಸುನಾಚುತ್ತಾ ಮರೆಯಾಗುತ್ತಿದ್ದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.